ಆರೋಗ್ಯ ಇಲಾಖೆ ಅಧಿಕಾರಿಗಳು ಈ ಆಸ್ಪತ್ರೆಗೆ ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಸ್ಕ್ಯಾನಿಂಗ್ ಮಿಷಿನ್ ಇಲ್ಲಿ ಕಂಡು ಬರ್ತದೆ. ಈ ಸ್ಕ್ಯಾನಿಂಗ್ ಮಿಷಿನ್ ಇಲ್ಲಿ ಹೇಗ್ ಬಂತು? ಇದು IPP ಆಸ್ಪತ್ರೆಯಲ್ಲಿ ಇರುವಂತ ಸ್ಕ್ಯಾನಿಂಗ್ ಮಿಷಿನ್. ಯಾವುದೇ ಅಧಿಕಾರಿಗಳ ಗಮನಕ್ಕೂ ಬರದೆ ಅನವಶ್ಯಕವಾಗಿ ಯಾವುದೇ ಅಧಿಕಾರವನ್ನು ಇಲ್ಲದೆ ಇರುವಂತವರು ತಂದಿಲ್ಲಿ ಮಿಷಿನ್ ಇಟ್ಕೊಂಡು ಸ್ಕ್ಯಾನಿಂಗ್ ಮಾಡ್ತಾ ಇರ್ತಾರೆ, ಮತ್ತೆ ದುರುಪಯೋಗ ಮಾಡ್ತಿದ್ದಾರೆ ಅನ್ನೋ ಉದ್ದೇಶಕ್ಕೆ ಅದನ್ನ ಕೇಳಿದಾಗೆ ಇಲ್ಲಿರುವಂತ ಕೆಲಸ ಮಾಡ್ತಿರುವಂತ ದಾದಿಯರು ಇದನ್ನ ಡಾಕ್ಟರ್ ದಾಕ್ಷಾಯಣಿ ಅವರು ಉಪಯೋಗಿಸ್ತಿದ್ದಾರೆ ಅಂತ ಹೇಳ್ತಾರೆ. ಡಾಕ್ಟರ್ ದಾಕ್ಷಾಯಣಿ ಅವರು ಪ್ರಸೂತಿ ತಜ್ಞರು, ಇವರು ರೇಡಿಯಾಲಜಿಸ್ಟ್ ಅಲ್ಲ. ಅದನ್ನ ಸ್ಕ್ಯಾನಿಂಗ್ ಮಿಷಿನ್ ಉಪಯೋಗಿಸ್ಬೇಕಾದ್ರೆ ರೇಡಿಯಾಲಜಿಸ್ಟ್ ಆಗ್ಬೇಕು. ಆ ರೇಡಿಯಾಲಜಿಸ್ಟ್ ಇಲ್ಲ ನಮ್ ಕನಕಪುರದಲ್ಲಿ. ಇದೊಂದು ವಿಪರ್ಯಾಸ. ರೇಡಿಯಾಲಜಿಸ್ಟ್ ನಮ್ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಇಲ್ಲ. ಇದು ನಮ್ ದೊಡ್ಡ ವಿಪರ್ಯಾಸ. ಇದಕ್ಕೆ ಏನ್ ಮಾಡ್ತಾರೆ, ಉಪಯೋಗ ಮಾಡ್ತಿದ್ದಾರೆ ಅನ್ನೋ ವಿಚಾರಕ್ಕೆ ಅವ್ರ ಹತ್ರ ಹೇಳಿಕೆ ತಗೊಂಡು ಲಿಖಿತ ದೂರನ್ನು ತಗೊಳ್ತಾರೆ. ಆ ದೂರು ತಗೊಂಡ ನಂತರ ಅವರು ಇವ್ರಿಗೊಂದು ನೋಟಿಸ್ ಕೂಡ ಕೊಟ್ಟು ಹೋಗ್ತಾರೆ. ಆದ್ರೆ ಇವತ್ತಿನ ದೂರು ಕೊಟ್ಟಿರುವಂತ ಯಾವುದೇ ದಾಖಲೆಗಳು ನಮ್ಮ ಕನಕ ಇಲ್ಲಿ ಟಪಾಲ್ನಲ್ಲಿ ಇಲ್ಲ. ನಾವು ಇದನ್ನ ಪತ್ರದ ಮುಖಾಂತರ ಕೇಳಿದಾಗೆ ಹಿಂಬರಹ ಕೊಟ್ಟಿದ್ದಾರೆ, ಯಾವುದು ಇಲ್ಲ ಅಂತ. ಹೀಗಾಗಿ ನಾವು ಆರೋಗ್ಯ ಅಧಿಕಾರಿಗಳ, ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಕೂಡ ಮನವಿ ಕೊಟ್ಟಿದ್ದೀವಿ. ಇಲ್ಲಿ ತನಕ ಯಾವುದೇ ಕ್ರಮ ವಹಿಸಿಲ್ಲ, ಯಾವುದೇ ಕ್ರಮ ತಗೊಳ್ಳದೆ ಹೀಗೆ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಈ ಹೆಣ್ಣು ಭ್ರೂಣ ಹತ್ಯೆ ಮತ್ತು ಲಿಂಗ ಪತ್ತೆ ಪ್ರಕರಣದಲ್ಲಿ ಆಗಿರುವಂತಹ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಆಡಳಿತಾಧಿಕಾರಿ ವಾಸಿ ಅವರು ಗಮನಕ್ಕೆ ಬರದೆ ಬಂದಿರೋ ಚಾನ್ಸ್ ಇಲ್ಲ. ಯಾಕೆಂದ್ರೆ ಅವರೇ ಮುಖ್ಯ ಅದಕ್ಕೆ ಅದ್ರ ಜವಾಬ್ದಾರಿ ಇರೋರು. ಅವರು ಇದಕ್ಕೆ ಭಾಗಿಯಾಗಿದ್ದಾರೆ, ಮತ್ತೆ ಕೆಲವು ಸಿಬ್ಬಂದಿಗಳು ಭಾಗಿಯಾಗಿದ್ದಾರೆ. ಎಲ್ಲರ ಮೇಲೂ ಕ್ರಮ ಆಗ್ಬೇಕು, ಮೊದಲು ತನಿಖೆ ಆಗ್ಬೇಕು, ನಿಷ್ಪಕ್ಷಪಾತವಾದ ತನಿಖೆ ಆಗ್ಬೇಕು. ಮಂಡ್ಯದಲ್ಲಿ ನಡೆದಂತ ಈ ಪ್ರಕರಣವನ್ನು ಇದಕ್ಕೆ ಜೊತೆಗೆ ಸೇರಿಸ್ಕೊಂಡು ಸಿಒಡಿ ತನಿಖೆ ಕೊಡಬೇಕು. ಮುಂದಿನ ದಿನಗಳಲ್ಲಿ ಇದನ್ನ ಸರಿಯಾದ ರೀತಿಯಲ್ಲಿ ಸೂಕ್ತ ಕಾನೂನು ಕ್ರಮ ತಗೊಂಡು ಇಂಥ ಅಧಿಕಾರಿಗಳನ್ನ ವಜಾ ಮಾಡಿ ಒಳ್ಳೆ ಅಧಿಕಾರಿಗಳು, ನಮ್ಮ ಸ್ನೇಹಿತರು ಹೇಳಿದ್ರಲ್ಲ ಡಾಕ್ಟರ್ ವೀಣಾ ಅವರು, ಆ ತರ ಒಳ್ಳೆ ಅಧಿಕಾರಿಗಳನ್ನ ಇಲ್ಲಿ ತಂದು ಜನಗಳಿಗೆ ಒಳ್ಳೇದಾಗ್ಲಿ ಅಂತ ಆಶಿಸುವಂತ ನಮ್ಮ ಕನಕಪುರದ ಏನು ಉಸ್ತುವಾರಿ ಸಚಿವರು ಇರ್ಬೋದು, ಉಪಮುಖ್ಯಮಂತ್ರಿಗಳಾಗ್ಬೋದು, ಸಂಸದರಾಗ್ಬೋದು, ಈ ಕೂಡಲೇ ಗಮನ ಹರಿಸಬೇಕು. ಈ ಕೂಡಲೇ ಇಮಿಡಿಯೇಟ್ ಇವತ್ತೇನೆ ಅವ್ರನ್ನ ವಜಾಗೊಳಿಸಬೇಕು ಅಂತ ಕೇಳ್ಕೊತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಿಲ್ಕ್ ಸಿಟಿ, ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ. ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.